ನಮಸ್ಕಾರ, ಲೋಕಾಯುಕ್ತ ದಾಳಿ ಟಿವಿಗೆ ಸ್ವಾಗತ. ನಾನು ಗಾಯತ್ರಿ.
ರೂಲ್ಸ್ ಬ್ರೇಕ್ ಮಾಡಿ ಬೇಕಾಬಿಟ್ಟಿಯಾಗಿ ಓಡಾಡ್ತಿದ್ದ ಆಟೋಗಳ ವಿರುದ್ಧ ಸಾರಿಗೆ ಇಲಾಖೆ ಇದೀಗ ಸಮರ ಸಾರಿದೆ. ಆಟಾಟೋಪ ಮಾಡ್ತಿದ್ದೋರ ಆಟಕ್ಕೆ ಬ್ರೇಕ್ ಹಾಕ್ತಿದೆ. ಈ ಮಧ್ಯೆ ಸಾರಿಗೆ ಇಲಾಖೆ ಚಾಪೆ ಕೆಳಗೆ ತೂರಿದ್ರೆ ಕೆಲ ಅಗ್ರಿಗೇಟರ್ ಕಂಪನಿಯ ಇವಿ ಆಟೋಗಳು ರಂಗೋಲಿ ಕೆಳಗೆ ತೂರುವ ಪ್ರಯತ್ನ ಮಾಡಿ ತಗ್ಲಾಕೊಂಡಿದೆ. ಬೆಂಗಳೂರಿನಲ್ಲಿ ಕಳೆದ ಮೂರು ದಿನದಿಂದ ನಿಯಮ ಪಾಲನೆ ಮಾಡದೆ ಬೇಕಾಬಿಟ್ಟಿಯಾಗಿ ವಸೂಲಿ ಮಾಡುವ ಆಟೋ ಚಾಲಕರ ವಿರುದ್ಧ ಆರ್ಟಿಒ ಸಮರ ಮುಂದುವರಿಸಿದೆ. ಕಳೆದ ಮೂರು ದಿನದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಆಟೋಗಳ ವಿರುದ್ಧ ಕ್ರಮವೂ ಆಗಿದೆ. ಅತ್ತ ಆರ್ಟಿಒ ಅಧಿಕಾರಿಗಳ ತಂಡ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ರೆ, ಇತ್ತ ಕೆಲ ಅಗ್ರಿಗೇಟರ್ ಕಂಪನಿಗಳು ಕಳ್ಳಾಟಕ್ಕೆ ಮುಂದಾಗಿದ್ದು ಆರ್ಟಿಒ ಅಧಿಕಾರಿಗಳ ಕೈಯಲ್ಲಿ ತಗ್ಲಾಕೊಂಡಿದ್ದಾರೆ. ಆದರೆ ಇವರ ಕಳ್ಳಾಟ ಕಂಡು ಆರ್ಟಿಒ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ನಿನ್ನೆಯಷ್ಟೇ ಆಟೋಗಳನ್ನ ಸೀಸ್ ಮಾಡಿದಾಗ ಕೆಲ ಆಟೋ ಡ್ರೈವರ್ಸ್ ನಮ್ಮನ್ನ ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತೀರಾ, ಇವಿ ಅಂದ್ರೆ ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳನ್ನು ಸೀಸ್ ಮಾಡಿ ಅನ್ನೋ ಕೂಗು ಕೇಳಿ ಬಂದಿತ್ತು. ಅದರಂತೆ ಖುದ್ದು ಆಟೋ ಚಾಲಕರೇ ಆರ್ಟಿಒ ಅಧಿಕಾರಿಗಳಿಗೆ ಹಿಡಿದುಕೊಟ್ಟಾಗ ಕೆಲ ಅಗ್ರಿಗೇಟರ್ ಕಂಪನಿಗಳ ಕಳ್ಳಾಟ ಬಯಲಾಗಿದೆ. ಅಗ್ರಿಗೇಟರ್ ಕಂಪನಿಗಳ ಹೆಸರಲ್ಲಿ ರಸ್ತೆಗಿಳಿದು ಓಡಾಡ್ತಿರೋ ಬಹುತೇಕ ಇವಿ ಆಟೋಗಳಿಗೆ ದಾಖಲೆಗಳೇ ಇಲ್ಲ. ಪ್ರಮುಖ.